ಜೆಡಿಎಸ್ ಪಕ್ಷದ ವತಿಯಿಂದ ಅಂತ ಏನಿಲ್ಲ ಧರ್ಮಸ್ಥಳದ ಮಂಜುನಾಥೇಶ್ವರನ ಪಕ್ಷರು ಮಂಡ್ಯ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯಿಂದ ಅವ್ರಿಗೆ ಆತ್ಮಸ್ಥೈರ್ಯವನ್ನ ಕೊಡ್ತಕ್ಕಂತ ಕೆಲಸ ಮಾಡಲಿಕ್ಕೆ ವೀರೇಂದ್ರ ವಿಶೇಷವಾಗಿ ನಾವೆಲ್ಲರೂ ಆರಾಧಿಸತಕ್ಕಂತಹ ಮಂಜುನಾಥ್ಗೆ ಯಾವುದೇ ಕಳಂಕ ಚರ್ಚೆ ಇರ್ಲಿರ್ತಕ್ಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಬಹುತೇಕ ಮಂಜುನಾಥ ಪುರ ಭಕ್ತರು ಎರಡು ಜಿಲ್ಲೆಯಿಂದ ಮುಖ್ಯಾತೀತವಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಕಂಡು ಹೋಗ್ತಾ ಇದ್ರು ಈಗಾಗಲೇ ಮೈಸೂರು ಜಿಲ್ಲೆಯ ನೂರಾರು ಭಕ್ತರು ನೂರಾರು ಕಾರ್ಗಳಲ್ಲಿ ಈಗಾಗಲೇ ಬಂದು ವಿಲ್ವಾಸಲ್ಲಿ ಗ್ಯಾದರ್ ಆಗಿದ್ದಾರೆ ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ಈಗಾಗಲೇ ಮಂಡ್ಯ ನಗರ ಕಡೆಯಿಂದ ಅವರು ನೇರವಾಗಿ ಬಡ್ಗೊಳ್ಳಲು ಬರ್ತಾ ಇದ್ದಾರೆ ಇವತ್ತು ಕ್ಯಾಪ್ಪೇಟೆ ಪಾಂಡುಪುರದ ಇಲ್ಲಿ ಭಾಗದಿಂದ ಇವತ್ತಿನ್ನೂ ಹೆಚ್ಚು ನಿರ್ಮ ಸಾವಿರಾರು ಜನ ಇವತ್ತು ಆ ಭಕ್ತರು ಒಂದು ಧರ್ಮ ಭೇಟಿ ಕೊಟ್ಟು ಪರಮಾತ್ಮರ ದರ್ಶನ ಪಡೆದು ವಿರೇಂದ್ರ ಹೆಗಡೆ ಜೊತೆಗೆ ಒಂದು ಆಸ್ಪತ್ರೆ ಕೊಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಬರುವಂತಹ ಒಗ್ತಾ ನೂರಕ್ಕೆ ಸಾವಿರ ಭಾಗ ಬಹಳ ಬಹುಮುಖ್ಯವಾದಂತ ಪ್ರಶ್ನೆ ಬಹುತೇಕ ನನ್ನ ಗ್ರಾಮಾಂತರ ಪ್ರದೇಶದ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಆರ್ಥಿಕವಾದಂತಹ ಸದೃಢತೆಯನ್ನ ಕೊಡುವಂತ ಕೆಲಸವನ್ನ ಮಕ್ಕಳ ವೀರೇಂದ್ರ ಗಡೇಜಿಯವರು ಪರಮಾತ್ಮನ ಆಶೀರ್ವಾದದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಶಕ್ತಿಯನ್ನ ಆರ್ಥಿಕವಾಗಿ ಹೆಣ್ಣುಮಟ್ಟು ವಹಿಸಲು ಇವತ್ತು ಬಡ ಕುಟುಂಬಗಳು ನೆಮ್ಮದಿಯಿಂದ ಜೊತೆಯನ್ನು ಬದುಕು ಮಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸುರೇಂದ್ರ ಹೆಗಡೆ ಪಾತ್ರ ಬಹಳ ಮುಖ್ಯವಾದಂಥದ್ದು ಆ ಕಾರಣಕ್ಕೋಸ್ಕರ ಇಂಥ ಸಮಾಜಕ್ಕೆ ಕೆಲಸ ಮಾಡುವಂತಹ ಕಾರ್ಯಕ್ರಮಕ್ಕೆ ಅವರಿಗೆ ನಾವು ಬೆಂಬಲ ಕೊಡಬೇಕು ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದ ರೈತರ ಬದುಕು ಆಸನಾಗಿಕ್ಕೋಸ್ಕರ ಕೆರೆಗಳ ಅಭಿವೃದ್ಧಿ ಮಾಡುವಂಥ ಕೆಲಸ ನಾನು ಮೈನರಿಗೇಷನ್ ಮಿನಿಸ್ಟರ್ ಆಗಿ ಅವತ್ತು ನಾನೇ ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತೊಂಬತ್ತೆರಡು ಕೋಟಿಗಳನ್ನು ಸರ್ಕಾರದಿಂದ ಹಣದ ಚೆಕ್ಕನ್ನು ಬಿಡುಗಡೆ ಮಾಡಿ ಅವರು ಕೊಟ್ಟು ವಿಶೇಷವಾಗಿ ಅದರ ಮೂರು ಕೊಟ್ಟು ಜಾಸ್ತಿ ಹಾಕಿ ಇಡೀ ರಾಜ್ಯಾದ್ಯಂತ ನಮ್ಮ ಸಣ್ಣ ನೀರಾವರಿ ಇಲಾಖೆಯ ಕೆರೆಗಳ ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮ ಯಾವುದೇ ನಿರೀಕ್ಷೆ ಇಲ್ಲದೆ ಇಂತ ಸಮಾಜಮುಖಿ ಕೆಲಸ ಮಾಡ್ತಕ್ಕಂತರೇಂದ್ರ ಗಣಿ ಅವರಿಗೆ ಮಾನಸಿಕವಾಗಿ ಕುಕ್ಕುವಂತ ಒಂದು ಷಡ್ಯಂತ್ರ ಏನ್ ನಡೆದಿದೆ ಬಹಳ ಜನ ಏನ್ ಎಲ್ಲ ಇವರಿಗೆ ಆಗಿದೆ ಪರಮಾತ್ಮ ಮಂಜುನಾಥೇಶ್ವರ ಅವರನ್ನ ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ ಎನ್ಕ್ವೈರಿ ಮಾಡಿದ್ದೀರಾ ಇಲ್ಲ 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 ಎಲ್ಲೋ ಒಂದು ಕಡೆ ಇವತ್ತು ಎತ್ತ ರೀತಿ ರಚನೆ ಮಾಡಿ ಇರೋ ಸದ್ಯನ ಹೊರತಂಥದ್ದೇ ಒಂದು ಭಕ್ತರಿಗೆ ಒಂದು ಸಮಾಧಾನ ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಕೆಟ್ಟ ವ್ಯವಸ್ಥೆ ಈಗ ಇವತ್ತು ಅವರು ಇವ್ರು ಇವತ್ತೇನಾದ್ರೂ ಬರ್ತಕ್ಕ ನಾನಾದ್ರೂ ನನ್ನ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಹೇಳ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಅದನ್ನ ತಪ್ಪು ಮಾಡ್ತೀರಿ ಇನ್ನು ಯಾರೊಬ್ಬ ಯೂಟ್ಯೂಬರ್ ಇಷ್ಟು ಇವತ್ತು ಹಿಂದೂಗಳ ಆರಾಧ ತಕ್ಕಂಥ ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ನಡ್ಕೊಂಡಲ್ಲ ಅಟ್ಲೀಸ್ಟ್ ನೀವಾರ ಅವರು ಬುದ್ಧಿ ಕಲ್ಸ್ಬೇಕು ಈ ಕೆಲಸವನ್ನ ಮುಸ್ಲಿಂ ಸಮುದಾಯದ ಮುಖ್ಯೋಟರ್ಗಳೇ ಇಂತ ಅಯೋಗ್ಯರಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡಬೇಕು ಮತ್ತೊಂದು ಕಡೆ ಏನೇ ತನಿಖೆ ಮುಲಾಜಿಲ್ಲದೆ ಇವತ್ತು ರಾಜಕೀಯ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಇದು ಹಿಂದುತ್ವ ಇರ್ತಕ್ಕಂತ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಹಿಂದೂಗಳ ಮೇಲೆ ಇಂತ ಒಂದು ಮಾನಸಿಕವಾದಂತ ನೋವು ಕೊಡ್ತಾ ಇರ್ತಕ್ಕಂಥ ಇಂತ ಇದ್ದ ಕೆಟ್ಟ ಶಕ್ತಿಗಳನ್ನ ದಮನ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಅದು ನರೇಂದ್ರ ಮೋದಿ ಜಿಯವರ ಒಂದು ನೇತೃತ್ವದಲ್ಲಿ ಇದಾಗಬೇಕು ಈ ದೇಶದಲ್ಲಿ ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾರೆ